ವಾರದ ಮಟ್ಟಿಗೆ ಹುಬ್ಬಳ್ಳಿಗೆ ಹೊರಟಿರುವೆ.
ಹಾ, ಒಂದು ವಾರ ಯಾಕೆ?
ಪೊಲೀಸ್ ಪರೀಕ್ಷೆ ಬರೆದು ಅದರ ಫಲಿತಾಂಶ ತಿಳಿದುಕೊಂಡು ಬರುವೆ ದೀಪ.
ಸಂದೀಪ್, ಒಂದು ವಾರ ಅಲ್ಲ, ಒಂದು ಗಳಿಗೆ ಸಹ ಬಿಟ್ಟಿರುವ ಶಕ್ತಿ ನನ್ನಲ್ಲಿಲ್ಲ.
ದೀಪ, ಈ ಮಾತು ಶುದ್ಧ ಸುಳ್ಳು ನಿನ್ನದು.
ಯಾಕೆ ಸಂದೀಪ್, ನನ್ನ ಪ್ರೀತಿಯ ಮೇಲೆ ನಿನಗೆ ಅಪನಂಬಿಕೆ?
ದೀಪ, ಒಂದು ಗಳಿಗೆ ಸಹ ಬಿಟ್ಟಿರುವುದು ಆಗುವುದಿಲ್ಲ ಎಂದೇ. ಆದರೆ ನಿನಗೋಸ್ಕರ ನಾನು ಎರಡು ಗಂಟೆಗಳಿಂದ ಕಾಯುತ್ತಾ ಇದ್ದೇನೆ, ಇದು ನಿನಗೆ ಗೊತ್ತಾ?
ಸಂದೀಪ್, ಇದು ನೀನಾಡೋ ಮಾತೆ?
ಹೌದು ದೀಪ, ಹೌದು.
ನನ್ನ ಪ್ರೀತಿನ ಅರ್ಥ ಮಾಡ್ಕೊಂಡಿದ್ದು ಇಷ್ಟೇನಾ? ಹಾಗಾದ್ರೆ ನಿನ್ನ ಪ್ರೀತಿಗಾಗಿ ನಾನು ಪ್ರಾಣ ಕೊಡಲು ಸಿದ್ಧ.
ದೀಪ, ಪ್ರೀತಿ ಇಲ್ಲದೆ ಪ್ರಾಣ ತೆಗೆದುಕೊಂಡು ನಾನೇನು ಮಾಡಲಿ ದೀಪ? ನನ್ನ ಮೇಲೆ ನಿನ್ನ ಪ್ರೀತಿ ಇದ್ದಿದ್ದರೆ ನನ್ನನ್ನು ನೋಡಲು ಆತುರದಿಂದ ಓಡೋಡಿ ಬರುತ್ತಿದ್ದೆ.
ಸಂದೀಪ್, ಹೆಣ್ಣಿನ ಕಷ್ಟ ನಿಮಗೆ ಏನ್ ಗೊತ್ತು? ನೀವೇನೋ ಗಂಡಸು, ಅದೇನೋ ಹೇಳಿ ಬಂದು ಬಿಡ್ತೀರಾ. ಆದ್ರೆ ಹೆಣ್ಣು ಹಾಗಲ್ಲ. ಜನರ ಕಂಡು ತಪ್ಪಿಸಿ ಬರ್ಬೇಕಾದ್ರೆ ಏಳು ಸುತ್ತಿನ ಕೋಟೆಯನ್ನೇ ದಾಟಿ ಬಂದಂತೆ.
ದೀಪ, ಈ ಬಣ್ಣದ ಮಾತಿಗೆ ಹತ್ತು ಕರೆದರೆ ಕರಗುತ್ತದೆ ಎಂದು ತಿಳಿದುಕೊಂಡಿದ್ದೀಯಾ ಈ ನನ್ನ ಮನ? ಹ್ಮ್
ಸಂದೀಪ್, ನೀನು ನನ್ನ ಜೀವ, ನೀನು ನನ್ನ ದೇವ ಅಂತ ಮನಸ್ಸಿನಲ್ಲಿಟ್ಟು ಪೂಜಿಸ್ತಾ ಇದ್ದೀನಿ. ನಿನ್ನ ಮನಸ್ಸು ಮೃಗ ಮಲ್ಲಿಗೆ ಎಂದು ಮಾಡಿದ್ದೆ. ಮೃಗದ ಮನಸ್ಸಿನ ಮನುಷ್ಯರೆಂದು ತಿಳಿದಿರಲಿಲ್ಲ. ಇದು ನನಗೆ ಮಸಣದ ಮರತವೇ ಸೂಕ್ತ.
ದೀಪ, ನಿಲ್ಲು. ಕಡಿಮೆಯಾಗಲಿ ನನ್ನ ಮೇಲಿರುವ ನಿನ್ನ ಕೋಪ, ಇಲ್ಲದಿದ್ದರೆ ಅಂಟಿಕೊಳ್ಳುವುದು ನಿನ್ನ ಶಾಪ.
ಸಂದೀಪ್, ಮೊದಲು ಕೈಬಿಡಿ, ನಾನು ಸಾಯಲೇಬೇಕು. ಇಷ್ಟಾದ ಮೇಲೂ ನಾನು ಬದುಕಬೇಕೆ? ಇಲ್ಲ, ಈ ಕ್ಷಣದಲ್ಲಿ ನನ್ನ ಸಾವು.
ದೀಪ, ಹಾಗಾದರೆ ನಿನ್ನೊಟ್ಟಿಗೆ ನಾನು ಸಾಯುತ್ತೇನೆ ನಡೆ.
ಹೋಗಿ, ನೀವು ಹಾಯಾಗಿರಿ. ನಿಮ್ಮ ಪ್ರೀತಿಗಾಗಿ ನಾನು ಪ್ರಾಣ ಕೊಟ್ಟ ಮೇಲೆ ನಿಮಗೆ ತಿಳಿಯುತ್ತೆ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಿರುವಳು ಎಂದು.
ದೀಪ, ನಾವಿಬ್ಬರು ಒಟ್ಟಿಗೆ ಪ್ರಾಣ ಬಿಟ್ಟ ಮೇಲೆ ಆಗಲಾದರೂ ಗೊತ್ತಾಗಲಿ ಈ ಜಗತ್ತಿಗೆ ನಾವೆಂತ ಪ್ರೇಮಿಗಳಂತ. ಆ ಲೈಲಾ ಮಜ್ನು ತರ.
ಸಂದೀಪ್, ಅಂದ್ರೆ ನಿಮ್ಮ ಮಾತು?
ದೀಪ, ನಾನು ನಿನ್ನನ್ನು ತುಂಬಾ ಪ್ರೀತಿ ಮಾಡುತ್ತೇನೆ. ನಿನ್ನನ್ನು ಬಿಟ್ಟು ಒಂದು ಕ್ಷಣನೂ ಬದುಕಿರುವ ಶಕ್ತಿ ನನ್ನಲ್ಲಿಲ್ಲ.
ಇಲ್ಲಿಯವರೆಗೂ ನೀನು ಮಾತನಾಡಿರೋದು
ಬರೀ ನಾಟಕ. ನಿನ್ನನ್ನು ಸ್ವಲ್ಪ ರೇಗಿಸೋಣ ಅಂತ ಹಾಗೆ ಮಾಡಿದೆ ಅಷ್ಟೇ.
ಹೇ, ಹೋಗಿ ನನ್ನನ್ನೇ ಫೋನ್ ಮಾಡ್ತೀಯಾ? ಸಂದೀಪ್, ಇದು ನಿಜವಾಗಿದ್ರೆ ಖಂಡಿತ ನಾನು ಬದುಕ್ತಿರ್ಲಿಲ್ಲ.
ಏ ಹುಚ್ಚಿ, ಇದೆಲ್ಲ ಮಾಡಿದ್ದು ಬರೀ ತಮಾಷೆಗೋಸ್ಕರ ಅಷ್ಟೇ. ಹಾ ದೀಪ, ಒಂದು ಮಾತು.
ಸಂದೀಪ್, ಅದ್ಯಾವ ಮಾತು?
ಒಂದು ವಾರ ಹೊತ್ತು ಮರೆಯಬೇಕಾದರೆ ಕೊಡು ನನಗೊಂದು ಮುತ್ತು.
ಶುರುವಾಯ್ತು ಹಳೆ ಗತ್ತು.
ದೀಪ, ಏರಿದೆ ಪ್ರೇಮದ ಮತ್ತು, ಕೊಡು ನನಗ.